ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದು ಫ್ಲಿಪ್ಕಾರ್ಟ್ ಬಿಗ್ ಬಿಲಿಯನ್ ಡೇ ಇರೋದ್ರಿಂದ ಒಂದು ಐಟಮ್ ಪರ್ಚೇಸ್ ಮಾಡಿದ್ದೀನಿ. ಇನ್ನೊಂದು ಬಂದ್ಬಿಟ್ಟು ಹಿಂಗೆ ಆಫರಲ್ಲಿ ಸಿಕ್ತು, ಅದನ್ನೊಂದು ಪರ್ಚೇಸ್ ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ಅದು ಯಾವುದು ಅಂತ ನೋಡೋಣ. ಮೊದಲೊಂದು ನಾನು ನಿಮಗೆ ಇಲ್ಲಿ ನೋಡಿ ಸ್ನೇಹಿತರೆ, ಇದನ್ನ ಓಪನ್ ಮಾಡ್ತೀನಿ. ಒಂದು ನಿಮಿಷ. ಇಲ್ಲಿ ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಆಕ್ಸರ್ದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಓ ಮೈ ಗಾಡ್, ಜಾಕೆಟು ರೈಡಿಂಗ್ಗೋಸ್ಕರ ಅಂತಾನೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಜಾಕೆಟು ಅಕ್ಸರ್ದು, ನನ್ನ ಗಾಡಿ ಕಲರ್ಗೆ ಮ್ಯಾಚ್ ಆಗಲಿ ಅಂತ, ಬ್ಲ್ಯಾಕು ರೆಡ್ಡು. ಮತ್ತೆ ಇದ್ರೊಳಗಡೆ ಇನ್ನೊಂದು ಏನೋ ಐತಲ್ಲಪ್ಪ, ಇದರಲ್ಲಿ ಇನ್ನೊಂದು ಏನೈತೆ? ಓಕೆ, ಫುಲ್ ಕಿಟ್ಟೆ ಬಂದಿದೆ. ಓ ಹೋ ಹೋ ಹೋ, ನಾನು ಬರೀ ಜಾಕೆಟ್ ಮಾತ್ರ ಅನ್ಕೊಂಡಿದ್ದೆ ಸ್ನೇಹಿತರೆ, ಇದ್ರ ಜೊತೆಗೆ ಪ್ಯಾಂಟನ್ನು ಕೂಡ ಬಂದಿದೆ. ಇಲ್ಲ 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 ಇಲ್ಲ, ಇದು ರೈನ್ದು ಅನ್ಸುತ್ತೆ mostly, rain jacket. Wow, super. ನಾನು ಅದೊಂದೇ ಸಿಗುತ್ತೆ ಅನ್ಕೊಂಡಿದ್ದೆ, ಬಟ್ ನೋಡಿದ್ರೆ ಇದನ್ನೂ ಐತೆ. ಸೂಪರ್ ಸೂಪರ್, ಸಕ್ಕತ್ತಾಗಿದೆ. ನೋಡಿ ಸ್ನೇಹಿತರೆ, ಇದನ್ನ ನಾನು ನಿಮಗೆ ಹಾಕೊಂಡು ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ನಿಮಿಷ. ಓ ಸೂಪರ್. ಇಲ್ಲಿ ನೋಡಿ ಸ್ನೇಹಿತರೆ, ಅದ್ರ ಜೊತೆಗೆ ವಾವ್, ಖುಷಿ ಆಯ್ತು. ನೋಡಿ, ಇದನ್ನು ಸ್ಟ್ಯಾಂಡನ್ನು ಕೂಡ ಇದೆ ಇದರಲ್ಲಿ. ವಾವ್, ಜಾಕೆಟ್ ನೋಡಿ ಈ ತರ ಇದೆ. ನೀವು ನೋಡಿ, ಇದ್ರೊಳಗಡೆ ಪ್ಯಾಡ್ ಇದೆ. ಇಲ್ಲೂ ಅಷ್ಟೇನೆ, ಇದು ಇಲ್ಲೂ ಪ್ಯಾಡ್ ಇದೆ, ಇಲ್ಲೂ ಅಷ್ಟೇನೆ, ಇಲ್ಲೊಂದು ಪ್ಯಾಡ್ ಇದೆ, ಇಲ್ಲೂ ಪ್ಯಾಡ್ ಇದೆ. ವಾ, ಹಾಕೋಣ. ಹೆವಿ ವೆಯ್ಟ್ ಇದೆ. ಇಲ್ಲ ನೋಡಿ ಸ್ನೇಹಿತರೆ, ಹಾಕೊಂತ ಇದ್ದೇನೆ. ಓಕೆ, ಆಕ್ಚುಲಿ ನಾನು ಎಷ್ಟು ತಗೋಬೇಕಿತ್ತು ಅನ್ಸುತ್ತೆ. ಓಕೆ, ಅದೇ ಸ್ವಲ್ಪ ಎಷ್ಟು ತೊಗೊಂಡಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ ಮೋಸ್ಟ್ಲಿ.
ಫಿಟ್ ಆಗಿರೋದು. ಓಕೆ, ಇದು ಏನು ತೊಂದರೆ ಇಲ್ಲ. ಈ ಥರ ಕಾಣಿಸ್ತಾ ಇದೆ, ಲೂಸ್ ಆರಾಮಾಗಿ. ಎಷ್ಟು ತಂದಿದ್ರೆ ಮೋಸ್ಟ್ಲಿ ಟೈಟ್ ಇರೋದು ಅನ್ಕೊಂತೀನಿ. ಓಕೆ, ಇದನ್ನು ಅಷ್ಟೇ, ಇದು ಕೊಟ್ಟಿದಾರಲ್ಲ, ತುಂಬಾ ಖುಷಿ ಆಯ್ತು. ವಾವ್, ನಾ ಮೋಸ್ಟ್ಲಿ ಅಂಗಡಿಲಿ ತೊಗೊಂಡಿದ್ರೆ ಸಿಗ್ತಾ ಇರ್ಲಿಲ್ಲ ಅನ್ಕೊಂತೀನಿ, ನನಗೆ ಗೊತ್ತಿಲ್ಲ ನಿಜವಾಗ್ಲು. ಯಾಕೆಂದ್ರೆ ನನ್ನ ಫ್ರೆಂಡ್ ತಗೊಂಡ್ರು ಈ ಥರದ್ದು, ಬಟ್ ಅದೇನು ಇರ್ಲಿಲ್ಲ ಅನ್ಕೊಂತೀನಿ ಮೋಸ್ಟ್ಲಿ. ಇದು ಅಷ್ಟೇನೆ, ರೈನ್ದು ಜಾಕೆಟ್. Wow, super. ಇದು ಬಂದ್ಬಿಟ್ಟು ನನಗೆ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ, ಇದು ಆಫರ್ ಇರೋ ಟೈಮಲ್ಲಿ ಮೋಸ್ಟ್ಲಿ ನನ್ನ ಅನಿಸಿಕೆ ಒಂದು 300-400 ರೂಪಾಯಿ ಏನೋ ಕಡಿಮೆ ಆಗಿದೆ, ಎಕ್ಸಾಕ್ಟ್ ಗೊತ್ತಿಲ್ಲ. ಮೋಸ್ಟ್ಲಿ ಅದೇನೆ ನನಗೆ 4700 ಏನೋ ಸಿಕ್ತು. ನಾನು ಅದನ್ನು EMI convert ಮಾಡ್ಕೊಂಡಿನಿ, ಯಾಕೆಂದರೆ ಒಂದೇ ಟೈಮಿಗೆ ಕೊಡೋಕ್ಕಾಗಲ್ಲ ಅಂತ. ಇದಾಯ್ತಾ ಸ್ನೇಹಿತರೆ? ಓಕೆ, ಸೂಪರಾಗಿ ಅನ್ನಿಸ್ತು ನೋಡಿ. ಬೇಕು ಅಂತಂದರೆ ನಿಮಗೆ ಇಲ್ಲೂ ಟೈಟ್ ಮಾಡ್ಕೋಬೋದು ನೋಡಿ. ಇಲ್ಲಿ ನಾವು ಸಪೋಸ್ ಏನೋ ಬಿದ್ರೂ ಏಟ್ ಆಗದೆ ಇರೋ ಥರ ನೋಡಿ ಇದೆ. ಹಿಂದ್ಗಡೆನೂ ಅಷ್ಟೇ, ಬ್ಯಾಕಿಗೆ ಇಲ್ಲೂ ಅಷ್ಟೇ ಟೈಟ್ ಮಾಡ್ಕೊಳೋ ಆಪ್ಷನ್ ಇದೆ, ಮಾಡ್ಕೋಬೋದು. ಕೆಳಗಡೆನೂ ಅಷ್ಟೇ ಇದಿದೆ. ಇದನ್ನೇನು ರೈನು, ಇದು ನನಗೆ ತುಂಬ ಖುಷಿ ಆಯಿತು ಇದಿರೋದ್ರಿಂದ. ಓಕೆನಾ? ಅದ್ರ ಜೊತೆಗೆ ಸ್ನೇಹಿತರೆ ಇನ್ನೊಂದು ಇಲ್ಲಿ ನೋಡಿ ಸ್ನೇಹಿತರೆ, ಎಕ್ಸರ್ದೆ ಅಂತಲೇ ಹೆಲ್ಮೆಟ್ ತೊಗೊಂಡಿದ್ದೀನಿ. ಆಲ್ರೆಡಿ ನನ್ನ ಹತ್ರ ಸ್ಟಡ್ದಿತ್ತು, ಆದರೂ ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ವಿಂಡ್ ನಾಯ್ಸ್ ಜಾಸ್ತಿ ಬರ್ತಾ ಇತ್ತು ಅದರಲ್ಲಿ ವಿಡಿಯೋ ಮಾಡಬೇಕಾದ್ರೆ, ಮೈಕ್ ಹಾಕೊಂಡ್ರೆ. ಹಂಗಾಗಿ ಇದನ್ನ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಅಲ್ಲೇ ಸೆಟ್ ಮಾಡಿದ್ದೀನಿ ಇದನ್ನೆಲ್ಲ ಮೈಕು, ಇದನ್ನ ಗೋಪುರ ಹಾಕೊಳಕ್ಕೆ ಎಲ್ಲ ನಿಮ್ಗೊಂದ್ಸಲ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಥರ ಇದೆ. ಇದನ್ನು ಅಷ್ಟೇ, ಇದಕ್ಕೆ ಗಾಡಿಗೆ ಎರಡೂ ಮೂರೂ ಕೂಡ ಮ್ಯಾಚ್ ಆಗೋ ಥರ ತಗೊಂಡಿದ್ದೀನಿ. ಈ ಥರ ಇದೆ ನೋಡಿ ಸ್ನೇಹಿತರೆ, ತುಂಬಾನೇ ಕಂಫರ್ಟಬಲ್ ಆಗಿದೆ. ಎಮ್ ಸೈಜ್ ಆಗಿರೋದ್ರಿಂದ ಒಳಗಡೆ ಎಲ್ಲ ಫಿಟ್ ಮಾಡಿದ್ದೀನಿ, ವೈರ್ ಗೀರ್ ಎಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಂಡಿನಿ. ನೋಡೋಣ, ನೆಕ್ಸ್ಟ್ ರೈಡ್ ಮಾಡ್ತೀನಿ, ನೋಡೋಣ ಹೆಂಗೆ ಬರುತ್ತೆ ಎಲ್ಲ ನೋಡೋಣ. ಇದು ನನಗೆ ತುಂಬಾನೇ ಚೀಪಾಗಿ ಸಿಕ್ತು ಅಂತಲೇ ಹೇಳ್ಬೋದು. ಅಂದರೆ ನನಗೆ ಒಂದು 4000 ಒಳಗಡೆ ಸಿಕ್ತು, 3300 ರೂಪಾಯಿ ಅಷ್ಟೇ. ಇದು ಹೊಸ ಹೆಲ್ಮೆಟು ನೋಡಿ, ವಿತ್ ಬಾಕ್ಸು ಹಿಂಗೆ ಆಫರಲ್ಲಿ ಸಿಕ್ತು. ಯಾರಾದರೂ ಬೇಕು ಅಂದವ್ರಿಗೆ ಬೇಕಿದ್ರೆ ಅವ್ರ ನಂಬರ್ ಶೇರ್ ಮಾಡ್ತೀನಿ, ಏನು ತೊಂದರೆ ಇಲ್ಲ. ಹೊಸ ನಿಮ್ಗೆ ಯಾವ ಕಲರ್ ಬೇಕು ಅದನ್ನು ಚೂಸ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇದಂತೂ ನನಗೆ ತುಂಬ ಬೆಸ್ಟ್ ಆಫರಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ಹಿಂಗೆ ನಾನು OLX ಅಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಒಳ್ಳೆ ಆಫರಲ್ಲಿ ಸಿಕ್ತು, ಇದೊಂದು ಅನುಕೂಲ ಆಯಿತು. ಇಲ್ಲ ಅಂತಂದರೆ ಯಾಕೆಂದರೆ 5000 ಮೇಲೇ ಇರೋದು, ಇಷ್ಟೊಂದು ಸಾರಿ 4.5 ಆಗುತ್ತೆ ಆಫರ್ ಇರೋದ್ರಿಂದ 4700 ಏನೋ ಸಮಥಿಂಗ್ ಇದೆ ಇದು. ಇವು ಬಟ್ ತುಂಬ ಕಡಿಮೆ ಸಿಕ್ತು.
ಇವೆರಡು ತಂದಿದ್ದೀನಿ ಸ್ನೇಹಿತರೆ. ನೋಡೋಣ, ರೈಡಿಂಗೇ ಮಾಡಿಲ್ಲ ಇನ್ನು, ಆದ್ರೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಏನೇನೋ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ ಏನೋ. ರೈಡ್ ಮಾಡ್ತೀನಿ, ಒಂದು ರೈಡ್ ಮಾಡಿಬಿಟ್ಟು ನಿಮಗೆ ಇದ್ರದ್ದು ವಿಡಿಯೋ, ಗೋಪ್ರೋ ಗೀಪ್ರೋ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ, ಅದನ್ನು ಒಂದೇ ನಿಮಿಷ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಏನಿಲ್ಲ, ಈ ಥರ ಹಾಕ್ಕೊಳೋದೆ ಕ್ಯಾಮ್ರಾನ. ಈ ಥರ ಮೈಕ್ ಕನೆಕ್ಟ್ ಮಾಡ್ಕೊಂಡು ಯಾಕಂದ್ರೆ ಆಲ್ರೆಡಿ ಮೈಕ್ ಇದೆ ಇದ್ರೊಳಗಡೆ. ಇಲ್ಲಿ ನೋಡಿ, ತೋರಿಸ್ತೀನಿ ನಿಮಗೆ. ಕಾಣಿಸ್ತಾ ಇದೆಯಾ? ಮೈಕ್ ಕಾಣಿಸ್ತಾ ಇದೆಯಾ? ಇಲ್ಲಿದೆ ಮೈಕು. ಮೈಕನ್ನು ಹಾಕೊಂಡು ರೌಂಡ್ ಹೊಡೆಯೋದೆ ನೋಡೋಣ. ಹಿಂಗೆ ಹಾಕೊಂಡು ನೋಡಿ ಸ್ನೇಹಿತರೆ, ಮೈಕ್ ಇಲ್ಲಿರುತ್ತೆ. ಮೈಕ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ಮುಗೀತು. ಈ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಒಂದು ರೈಡ್ ಹೋಗೋಣ, ನೋಡೋಣ ಹೆಂಗಾಗುತ್ತೆ ಅಂತ. ತುಂಬಾನೇ ದುಡ್ಡು ಖರ್ಚು ಮಾಡ್ತಾ ಇದ್ದೀನಿ ಅಯ್ಯೋ ಅನ್ಕೊಂತೀನಿ. ನಮ್ಗಿದೆಲ್ಲ ಭಾರಿ ಕಷ್ಟ, ಆದ್ರೂ ಏನೋ ಒಂದು ಪ್ರಯತ್ನ ಪಡ್ಬೇಕಲ್ಲ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ. ಆಗಿದೆ ಒಂದು ಸೆಟಪ್ಪು. ಜರ್ಕಿನ್ನು ಅಷ್ಟೇ ಒಂದು 300-400 ರೂಪಾಯಿ ಕಡಿಮೆಗೆ ಸಿಕ್ಕಿದೆ. ಹೆಲ್ಮೆಟು ಅಷ್ಟೇ ಒಳ್ಳೆ ಬೆಸ್ಟ್ ಆಫರಲ್ಲಿ ಸಿಕ್ತು. ಗೋಪುರನೂ ಒಳ್ಳೆ ಆಫರಲ್ಲಿ ಸಿಕ್ಕಿದೆ. ಅದ್ರ ಜೊತೆಗೆ ಇವೆಲ್ಲ ತೊಗೊಂಡಿದ್ದೀನಿ. ನೋಡೋಣ, ಒಂದು ರೈಡ್ ಮಾಡ್ತೀನಿ ಪಕ್ಕ. ಒಂದು ರೈಡ್ ಮಾಡಿಬಿಟ್ಟು ನಿಮಗೆ ಇದ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. Okay, bye bye.